Nut bolt tight ಮಾಡಿದೀರಾ ನೀವು ಅಂತ ಆರೋಪ
Mister D K Shivakumar, these kind of allegations.
No, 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 no.
ಮಾಡ್ತಿದ್ದಾರೆ.
What do you want to say?
JDS tweet ಮಾಡಿದೆ, ಇವತ್ತು tweet
See,
Mister J D S and Kumaraswamy is alleging this, sir.
ಮಾಡಿದ್ದಾರೆ.
Kumaraswamy and J D S are all only politics.
ನಿನ್ನೆ ಕುಮಾರಸ್ವಾಮಿ ಅವರು ಮಾಡಿದ್ರು, ಈಗ ಜೆಡಿಎಸ್ ಅವ್ರು ಮಾಡಿದ್ದಾರೆ.
ಒಂದು ನಿಮಿಷ ಹೇಳಿ
ಏನಾರು ಮಾಡ್ಕೊಳ್ಳಿ ಬಿಡಿ, ಕುಮಾರಸ್ವಾಮಿ ಯಾರು ಮಾಡ್ಕೊಳ್ಳಿ, ಮೇಲ್ಗಡೆ
ಹೇಳಿ ಹೇಳಿ ಅವ್ರು ಮಾತಾಡಿ.
ನಾನು ಎನ್ಕ್ವೈರಿ ಮಾಡಿದೆ, ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಾಡಿದ್ದಾರೆ. But still I said D C employment is important, whatever is there, like give them an opportunity, ಅವರು ರೆಕ್ಟಿಫೈ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು, ಮತ್ತೊಂದಾಗಬೇಕು. ನಾನೇ ಹೋಗಿ ಅದನ್ನ ಇನಾಗ್ರೇಟ್ ಮಾಡಿದ್ದು, ನಾನೇ ಹೋಗಿ ಅದನ್ನ ಇನಾಗ್ರೇಟ್
Yes, yes.
ಆದ್ರೆ ಈಗ ಚರ್ಚೆ ಆಗ್ತಿರೋದು ಸರ್, ನೀವು nut bolt tight ಮಾಡಿದೀರಿ ಅನ್ನೋ
ಮಾಡಿದ್ದು. employment
ಸರ್, ನೀವೇ ಟೈಟ್ ಮಾಡಿದ್ರೆ ಅವಾಗ
ತರ ಚರ್ಚೆ ಆಗ್ತಿದೆ.
ಆಯ್ತು. ನನ್ನ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ, ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ.
ಹೇಳಿದ್ರಲ್ಲ.
ನನ್ ಸುದ್ದಿ ಮಾತಾಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೆನೂ ಬರಲ್ಲ, ಶಕ್ತಿನೂ ಬರಲ್ಲ, ಯಾವುದಕ್ಕೂ ಶಕ್ತಿ ಬರಲ್ಲ ಅವ್ರಿಗೆ. ಅರ್ಥ ಆಯ್ತಾ?
Nut bolt tight ಮಾಡಿದೀರಾ ನೀವು ಅಂತ ಆರೋಪ
Mister D K Shivakumar, these kind of allegations.
No, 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 no.
ಮಾಡ್ತಿದ್ದಾರೆ.
What do you want to say?
JDS tweet ಮಾಡಿದೆ, ಇವತ್ತು tweet
See,
Mister J D S and Kumaraswamy is alleging this, sir.
ಮಾಡಿದ್ದಾರೆ.
Kumaraswamy and J D S are all only politics.
ನಿನ್ನೆ ಕುಮಾರಸ್ವಾಮಿ ಅವರು ಮಾಡಿದ್ರು, ಈಗ ಜೆಡಿಎಸ್ ಅವ್ರು ಮಾಡಿದ್ದಾರೆ.
ಒಂದು ನಿಮಿಷ ಹೇಳಿ
ಏನಾರು ಮಾಡ್ಕೊಳ್ಳಿ ಬಿಡಿ, ಕುಮಾರಸ್ವಾಮಿ ಯಾರು ಮಾಡ್ಕೊಳ್ಳಿ, ಮೇಲ್ಗಡೆ
ಹೇಳಿ ಹೇಳಿ ಅವ್ರು ಮಾತಾಡಿ.
ನಾನು ಎನ್ಕ್ವೈರಿ ಮಾಡಿದೆ, ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಾಡಿದ್ದಾರೆ. But still I said D C employment is important, whatever is there, like give them an opportunity, ಅವರು ರೆಕ್ಟಿಫೈ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು, ಮತ್ತೊಂದಾಗಬೇಕು. ನಾನೇ ಹೋಗಿ ಅದನ್ನ ಇನಾಗ್ರೇಟ್ ಮಾಡಿದ್ದು, ನಾನೇ ಹೋಗಿ ಅದನ್ನ ಇನಾಗ್ರೇಟ್
Yes, yes.
ಆದ್ರೆ ಈಗ ಚರ್ಚೆ ಆಗ್ತಿರೋದು ಸರ್, ನೀವು nut bolt tight
ಮಾಡಿದ್ದು. employment
sir, ನೀವೇ ಟೈಟ್ ಮಾಡಿದ್ರೆ ಅವಾಗ
ಮಾಡಿದೀರಿ ಅನ್ನೋ ತರ ಚರ್ಚೆ ಆಗ್ತಿದೆ.
ಆಯ್ತು. ನನ್ನ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ, ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ.
ಹೇಳಿದ್ರಲ್ಲ.
ನನ್ ಸುದ್ದಿ ಮಾತಾಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೆನೂ ಬರಲ್ಲ, ಶಕ್ತಿನೂ ಬರಲ್ಲ, ಯಾವುದಕ್ಕೂ ಶಕ್ತಿ ಬರಲ್ಲ ಅವ್ರಿಗೆ. ಅರ್ಥ ಆಯ್ತಾ?